ನಮಸ್ಕಾರ. ನಾನು ಸ. ಹರೀಶ್, ನಿಮ್ಮ ಪ್ರೀತಿಯ ಕಥೆಗಾರ, ಕಾದಂಬರಿಕಾರ. ನಾನು ತಮ್ಮನ್ನು ಈ ವಿಡಿಯೋ ಮುಖಾಂತರ ತಮ್ಮನ್ನು ಭೇಟಿಯಾಗ್ತಿರೋದಕ್ಕೆ ಒಂದು ವಿಶೇಷವಾದ ಕಾರಣ ಇದೆ. ನಾನು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಕಥೆ, ಕಾದಂಬರಿಯ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರ ಇರುವಂಥದ್ದು, ಟಿ ವಿ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತು. ತಾವೆಲ್ಲರೂ ನನ್ನ ಬಹಳ ಪ್ರೀತಿಯಿಂದ ಆದರಿಸಿ, ಸ್ವಾಗತಿಸಿ ನನ್ನನ್ನು ಇಲ್ಲಿಯವರೆಗೂ ಪೋಷಿಸಿದ್ದೀರಿ. ಇದು ನನಗೆ ಒಂದು ವಿಶೇಷವಾದ ಪ್ರಯತ್ನ. ಯಾಕೆ ಅಂತ ಹೇಳಿದ್ರೆ, ಈ ಮುಂಚೆ ಸಾಕಷ್ಟು ಕಥಾ ಸಂಕಲನಗಳು ಬಂದಿರಬಹುದು, ನನ್ನ ಕಥಾ ಸಂಕಲನಗಳು ಸಾಕಷ್ಟು ಬಂದಿರಬಹುದು, ಅದನ್ನೆಲ್ಲ ತಾವು ಓದಿರಬಹುದು. ತಾವೆಲ್ಲ ನನಗೆ ಆ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದೀರಿ, ಗೌರವಿಸಿದ್ದೀರಿ, ಪ್ರೀತಿ ತೋರಿಸಿದ್ದೀರಿ, ಪುಸ್ತಕಗಳನ್ನು ಕೊಂಡು ಓದಿದ್ದೀರಿ. ಈ ಸಂದರ್ಭದಲ್ಲಿ ಅಮ್ಮ ಅಂದ್ರೆ ಭೂಮಿ ಅನ್ನುವ ಒಂದು ಕಥಾ ಸಂಕಲನ ಇದು ಉಪಾಸನಾ ಬುಕ್ ವತಿಯಿಂದ ಲೋಕಾರ್ಪಣೆ ಆಗ್ತಾ ಇದೆ. ಇದೇ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಲೋಕಾರ್ಪಣೆಗೊಂಡು ನಿಮ್ಮೆಲ್ಲರ ಕೈ ಸೇರ್ತಾ ಇದೆ ಈ ಪುಸ್ತಕ. ತಾವು ದಯವಿಟ್ಟು ಈ ಅಮ್ಮ ಅಂದರೆ ಅನ್ನುವ ಅಮ್ಮ ಅಂದ್ರೆ ಭೂಮಿ ಅನ್ನುವ ಕಥಾ ಸಂಕಲನ ಓದಿ ತಮ್ಮ ವಿಮರ್ಶೆ, ತಮ್ಮ ಪ್ರತಿಕ್ರಿಯೆ ಎಲ್ಲದಕ್ಕೂ ನೀಡೋದಕ್ಕೆ ಖಂಡಿತವಾಗಿ ಅವಕಾಶ ಇದೆ. ತಾವು ಈ ಅಮ್ಮ ಅಂದ್ರೆ ಭೂಮಿ ಅನ್ನುವ ಕಥೆಯಲ್ಲಿ ಸುಮಾರು ಒಂಬತ್ತು ಕಥೆಗಳಿದ್ದು, ಆ ಎಲ್ಲ ಕಥೆಗಳು ಕೂಡ ವಿವಿಧ ಹಿನ್ನೆಲೆ, ವಿವಿಧ ವಿಷಯಗಳು ಎಲ್ಲವನ್ನು ಒಳಗೊಂಡಿರ್ತಕ್ಕಂಥ ಕಥೆ ಅದು, ಕಥಾ ಸಂಕಲನ. ಅದು ಮನುಷ್ಯ ಸಂಬಂಧಗಳು, ಜೀವನದ ಹುಡುಕಾಟ, ನಾನು ಅನ್ನೋದರ ಹುಡುಕಾಟ, ನಮ್ಮ ಅಸ್ತಿತ್ವದ ಹುಡುಕಾಟ, ಈ ಎಲ್ಲದರ ಬಗ್ಗೆ ಒಂದು ಒಂದು ಚರ್ಚೆ ನಡೆಸ್ತಾ ಹೋಗುತ್ತೆ. ಅದರಲ್ಲೂ ಹೆಚ್ಚಿನ ರೀತಿಯಲ್ಲಿ ಒಂದು ಈ ಸಮಾಜದಲ್ಲಿ ಹೆಣ್ಣಿನ ಒಂದು ಅಸ್ತಿತ್ವ, ಅವಳ ಹುಡುಕಾಟ, ಅವಳ ಸತ್ಯಶೋಧನೆ, ಇವೆಲ್ಲದರ ಬಗ್ಗೆ ಕೂಡ ಒಂದು ಬೆಳಕು ಚೆಲ್ಲುವಂಥ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಇದನ್ನು ತಾವು ದಯವಿಟ್ಟು ಕೊಂಡು ಓದಿ. ಇದು ಉಪಾಸನ ಬುಕ್ ವತಿಯಿಂದ ಬಿಡುಗಡೆ ಆಗ್ತಿರೋ ಕಾರಣ ನನ್ನದೊಂದೇ ಕೃತಿ ಅಂತ ಅಲ್ಲ, ಸುಮಾರು ಹದಿನೈದಕ್ಕೂ ಹೆಚ್ಚು ಪುಸ್ತಕಗಳು ಉಪಾಸನ ವತಿಯಿಂದ ಬಿಡುಗಡೆ ಆಗ್ತಾ ಇದೆ. ಅವೆಲ್ಲವನ್ನು ತಾವು ಕೊಂಡು ಓದಬೇಕು ಅಂತ ನಾನು ಈ ಮೂಲಕ ತಮ್ಮನ್ನು ಕೇಳಿಕೊಳ್ತಾ ಇದ್ದೇನೆ. ಈ ಕೃತಿ ವಿಶೇಷವಾಗುವುದು ಅದರಲ್ಲಿರ್ತಕ್ಕಂಥ ವಿಷಯದ ದೃಷ್ಟಿಯಿಂದ. ಇಲ್ಲಿ ಮನುಷ್ಯ ಸಂಬಂಧಗಳು, ನಮ್ಮನ್ನು ಹೆಚ್ಚಾಗಿ ಕಾಡುವ ನಮ್ಮತನಗಳು, ನಮ್ಮ ಮೇಲರಿಮೆ, ನಮ್ಮ ಕೀಳರಿಮೆ, ಈ ಎಲ್ಲ ವಿಷಯಗಳ ಬಗ್ಗೆ ಒಂದು ಒಂದು ವ್ಯಾಪಕವಾದ ಚರ್ಚೆಯನ್ನು ನಾನು ಮಾಡುವ ಪ್ರಯತ್ನ ಮಾಡಿದ್ದೇನೆ. ತಾವೆಲ್ಲರೂ ಇದನ್ನು ಕೊಂಡು ಓದಿ ನನಗೆ ಮತ್ತು ನಮ್ಮ ಉಪಾಸನಾ ಬುಕ್ಸ್ ಸಂಸ್ಥೆಗೆ ಸಹಕಾರ ನೀಡ್ತೀರಿ ಅಂತ ನಾನು ಭಾವಿಸಿದ್ದೀನಿ. ತಾವೆಲ್ಲರೂ ನನ್ನ ಪ್ರೀತಿಯ ಓದುಗರು, ಓದುಗ ಬಂಧುಗಳು, ತಾವೆಲ್ಲರೂ ನನಗೆ ಮತ್ತು ನಮ್ಮ ಸಂಸ್ಥೆಗೆ ಈ ರೀತಿಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ತಾವು ಪ್ರ ಪ್ರತಿಕ್ರಿಯೆ ನೀಡ್ತೀರಿ ಅಂತ ಭಾವಿಸಿದ್ದೇನೆ. Amma ಅಂದ್ರೆ ಭೂಮಿ ಅನ್ನುವ ಕೃತಿ ಇನ್ನು ನಿಮ್ಮದು. ನೀವು ದಯಮಾಡಿ ಓದಿ ನಮಗೆ ತಿಳಿಸ್ಕೊಡಿ. ಧನ್ಯವಾದಗಳು.